ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸ್ವಾಗತ. ರೆಸಿಪಿ ಶುರು ಮಾಡೋದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಒತ್ತಿ, ಹಾಗೆ ಶೇರ್ ಮಾಡಿ.
ಇವತ್ತು ನಾವು ಪಾಲಕ್ ಚಕ್ಲಿ ಮಾಡ್ತಾಯಿದ್ದೀವಿ. ಪಾಲಕ್ ಚಕ್ಲಿ ಮಾಡೋದಕ್ಕೆ ಅರ್ಧ ಕಟ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ, 2 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, 1 ಸ್ಪೂನು ಬಿಳಿ ಎಳ್ಳು. ಇದನ್ನು ಹುರ್ಕೋಬೇಕು. ಇದು ಬಾಣಲಿಗೆ 2 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದ ಮೇಲೆ 2 ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋಣ. ಅಲ್ಲೇ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಹಸಿಮೆಣ್ಸಿನ್ಕಾಯಿ, ಪಾಲಕ್ ಸೊಪ್ಪು ಎಲ್ಲನೂ. ನೋಡಿ, ಈ ಥರ ಚೇಂಜ್ ಆಗುತ್ತೆ ಬಣ್ಣ ಇದು ಹಸಿಮೆಣ್ಸಿನ್ಕಾಯಿದು. ಸ್ವಲ್ಪ ಸ್ವಲ್ಪ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ ತುಪ್ಪದಲ್ಲಿ. ಫ್ರೆಂಡ್ಸ್, ಈ ಥರ ತುಪ್ಪದಲ್ಲಿ ಫ್ರೈ ಮಾಡಿದ್ದೀನಿ. ಈ ಥರ ಫ್ರೈ ಆದಮೇಲೆ ಆಫ್ ಮಾಡ್ಕೊಬಿಡೋಣ ಸ್ಟವ್ವು. ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ತಣ್ಣಗಾದ್ಮೇಲೆ ಮಿಕ್ಸಿಲಿ ರುಬ್ಕೊಬಿಡೋಣ. ನೋಡಿ ನೋಡಿ ಫ್ರೆಂಡ್ಸ್, ನಾವು ಬೆಣ್ಣೆ ಮುರುಕು ಮಾಡ್ಕೊಂಡಿದ್ವಲ್ಲ, ಅದೇ ಹಿಟ್ಟನ್ನೇ ತಗೊಂಡು ಇವಾಗ ಪಾಲಕ್ ಚಕ್ಲಿ ಮಾಡ್ತಾಯಿದ್ದೀನಿ. ಈ ಬೌಲಲ್ಲಿ 2 ಬೌಲ್ ತಗೊಂಡಿದ್ದೀನಿ ಹಿಟ್ಟು. ಈಗ ನೋಡಿ, ಒಂದು 2 ಸ್ಪೂನಷ್ಟು ಬಿಳಿ ಎಳ್ಳು ಮತ್ತು ಇದು ಸ್ವಲ್ಪ ಇದನ್ನು ಹಿಂಗೆ ಹಾಕ್ಕೊಂಡಿದ್ದೀನಿ ಒಂದು ಅರ್ಧ ಸ್ಪೂನಷ್ಟು. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ತಗೊಂಡಿದ್ದೀನಿ. ಇದಕ್ಕೆ ಒಂದೇ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ಎಣ್ಣೆ ಕಾಯಿಸಿಲ್ಲ, ಏನಿಲ್ಲ, ಬೆಣ್ಣೆ ಏನು ಹಾಕಿಲ್ಲ ಇದಕ್ಕೆ. ಅದಕ್ಕೆ ಬೆಣ್ಣೆ ಮುರುಕಿಗೆ ಬೆಣ್ಣೆ ಹಾಕಿದ್ದೆ. ಸ್ವಲ್ಪ ಒಂದು ಸ್ಪೂನಷ್ಟು ತುಪ್ಪ ಹಾಕೊಂಡ್ರೆ ಸಾಕಾಗುತ್ತೆ ಇದಕ್ಕೆ. ಫ್ರೆಂಡ್ಸ್, ಇದೆಲ್ಲ ಚೆನ್ನಾಗಿ ಕಲಿಸ್ಕೋಬೇಕು ಹಿಟ್ಟು. ತುಪ್ಪ ಹಾಕಿದ್ದೀನಲ್ಲ, ಇದನ್ನೆಲ್ಲ ಈ ಥರ ಚೆನ್ನಾಗಿ ಹಿಟ್ಟು ಕಲಸಿದ್ರೆ ಇದು ಇಡೀ ಹಿಂಗೆ ಹಿಡಿದ್ರೆ ಹಿಟ್ಟು ಉಂಡೆ ಬರಬೇಕು, ಆ ಥರ ಕಲಿಸ್ಕೋಬೇಕು. ಇವಾಗ ಪಾಲಕ್ ಪೇಸ್ಟ್ ಹಾಕ್ಕೊಳ್ಳೋಣ ಇದನ್ನು. ನೋಡಿ, ಇದೆಷ್ಟು ಹಾಕ್ಕೊಳ್ಳೋಣ. ಇದು ಹಾಕ್ಬಿಟ್ಟು ಕಲಿಸ್ಕೊಳ್ಳೋಣ. ನೀರು ಅಷ್ಟೇ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ರಿ, ಯಾಕಂದರೆ ಇದು ಪೇಸ್ಟ್ಗೆ ಹಾಕಿರ್ತೀವಲ್ವ, ಜಾಸ್ತಿ ತೆಳು ಮಾಡ್ಕೋಬಾರ್ದು ಇದು ಹಿಟ್ಟು. ಪಾಲಕ್ ಚಕ್ಲಿಗೆ ಇದು ಚೆನ್ನಾಗಿ ಈ ಥರ ನಾದ್ಕೋಬೇಕು ಹಿಟ್ಟು. ನೋಡಿ, ಈ ಥರ ಇದು ನೀರು ತೇವನೂ ಇರಬಾರ್ದು ಬೇಸನಲ್ಲಿ, ಅಷ್ಟು ನೀಟಾಗಿರುತ್ತೆ ಇದು. ಈ ಥರ ನಾದ್ಕೋಬೇಕು ಚೆನ್ನಾಗಿ ಹಿಟ್ಟು. ಈ ಥರ ಉಂಡೆಗಳು ಮಾಡ್ಕೊಂಡು ಇದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಬಿಟ್ಟು ನೀಟಾಗಿ ಅದುಮ್ಕೊಳ್ಳೋಣ. ಇದಕ್ಕೆ ತುಂಬ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಹಿಂಗೆ ಅದುಮ್ಕೊಳ್ರಿ. ಸ್ಟವ್ ಹಚ್ಚಿದ್ದೀನಿ, ಬಾಣಲೆಗೆ ಎಣ್ಣೆ ಹಾಕ್ತೀನಿ. ಎಣ್ಣೆ ಕಾಯೋಷ್ಟೊತ್ತಿಗೆ ಚಕ್ಲಿ ಎಣ್ಣೆನ ಒತ್ತುತ್ತೀನಿ. ಈ ಥರ ಮಾಡ್ಕೊಳ್ಳಿ, ಮುರಿಯೋದಿಲ್ಲ ಚಕ್ಲಿ. ಈ ಥರ ಜಾಲರ ಮೇಲೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಮಾಡ್ಕೋಬೋದು.
ನೋಡಿ ಫ್ರೆಂಡ್ಸ್, ಈ ಥರ ಅಷ್ಟು ನೀಟಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಇವಾಗ ಹಾಕೊಳ್ಳೋಣ ಚಕ್ಲಿ. ನೋಡಿ, ಈ ಥರ ಹಾಕ್ಕೊಳ್ಳಿ. ಯಾಕಂದರೆ ಇದು ಬೆಣ್ಣೆ ಮುರುಕಾಗಿರೋದ್ರಿಂದ ಮುರಿದು ಮುರಿದು ಹೋಗ್ತವೆ. ಹಂಗಾಗಿ ಒಂದು ಪ್ಲೇಟ್ ಮೇಲೆ ಏನಾದ್ರ ಮೇಲಾದರೂ ಹಾಕ್ಕೊಂಡು ಈ ಥರ ಹಾಕ್ಕೊಂಡ್ರೆ ಆಯಿತು. ನೋಡಿ, ಈ ಥರ ಇದನ್ನು ಇದಕ್ಕೆ ಉಲ್ಟಾ ಹಾಕ್ಕೊಳ್ಳಿ. ನೋಡಿ ನೋಡಿ ಆಗಿದೆ. ಈಗ ತಿರ್ವಾಕೊಳ್ಳೋಣ. ಬೆಂದಮೇಲೆ ಅವೇ ಮೇಲಕ್ಕೆ ಬರ್ತವೆ ಚಕ್ಲಿ. ನೋಡಿ ಫ್ರೆಂಡ್ಸ್, ಕಲ್ಲರು ಯಾವ ಥರ ಚೇಂಜ್ ಆಗ್ತಾ ಇದೆ ಇದು ಚಕ್ಲಿ. ಇದು ಪಾಲಕ್ ಚಕ್ಲಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ತೆಗಿಯೋಣ ಇದನ್ನು. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಈ ಸರ್ವ್ ಮಾಡಿದ್ದೀನಿ. ಈ ಥರ ಮಾಡಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಟ್ರೈ ಮಾಡಿ ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಂದು ಚಕ್ಲಿ ಮುರಿದು ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಇದು ಚಕ್ಲಿ. ಇದು ಒಂದೇ ಹಿಟ್ಟಲ್ಲೇ ಎರಡು ಥರ ಚಕ್ಲಿ ಮಾಡಿದ್ದೀನಿ, ಪಾಲಕ್ ಚಕ್ಲಿ, ಬೆಣ್ಣೆ ಮುರುಕು ಎರಡೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಮಾಡಿ.